ಭಕ್ತಾದಿಗಳ ಹೆಸರಿನ ಹಣದಲ್ಲಿ ಲೂಟಿ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಸೌಕರ್ಯಗಳನ್ನು ಕಲ್ಪಿಸಿದ ರಾಜ್ಯ ಸರ್ಕಾರಕ್ಕೆ, ಸಮರ್ಪಕ ಶೌಚಾಲಯಗಳನ್ನು ನಿರ್ಮಿಸದ ಚಾಮುಂಡಿ ಬೆಟ್ಟ ಪ್ರಾಧಿಕಾರಕ್ಕೆ, ಬರೀ ಪೊಳ್ಳು ಆಶ್ವಾಸನೆಯನ್ನು ಕೊಡುತ್ತಿರುವ ಚಾಮುಂಡಿ ಬೆಟ್ಟ ಪ್ರಾಧಿಕಾರಕ್ಕೆ, ಬರೀ ಸುಳ್ಳು ಭರವಸೆಗಳನ್ನು ಕೊಡುತ್ತಿರುವ ಜಿಲ್ಲಾಡಳಿತಕ್ಕೆ, ಸರ್ಕಾರಕ್ಕೆ, ಭಕ್ತಾದಿಗಳ ಹೆಸರಿನಲ್ಲಿ ಹಣವನ್ನು ಲೂಟಿ ಮಾಡ್ತಿರುವ ರಾಜ್ಯ ಸರ್ಕಾರಕ್ಕೆ ಬೇಕೇ? ಕಾಣ್ತಿಲ್ಲ, ಬೋರ್ಡ್ಗಳು ಇಟ್ಕೊಳ್ಳಿ ಮುಂದೆ ಮೇಡಮ್. ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಪ್ರಾಧಿಕಾರಕ್ಕೆ, ಹಗಲು ದರೋಡೆ ಮಾಡ್ತಿರುವ ಚಾಮುಂಡಿ ಬೆಟ್ಟ ಪ್ರಾಧಿಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಬಡವರಿಗೆ ದರ್ಶನವನ್ನು ಕೊಡದ ರಾಜ್ಯ ಸರ್ಕಾರಕ್ಕೆ, ಬರೀ 2000 ರೂಪಾಯಿನವರಿಗೆ ದರ್ಶನವನ್ನು ಕೊಡುತ್ತಿರುವ ಚಾಮುಂಡಿ ಬೆಟ್ಟ ಪ್ರಾಧಿಕಾರಕ್ಕೆ, ಬಡ ಭಕ್ತಾದಿಗಳನ್ನು ನಿರ್ಲಕ್ಷಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಮೆಟ್ಟಿಲು ಹತ್ತಿ ಬರುವವರಿಗೆ ಡ್ರೈ ಫ್ರೂಟ್ಸ್ ಅನ್ನು ನೀಡಿದ ರಾಜ್ಯ ಸರ್ಕಾರಕ್ಕೆ, ಶೌಚಾಲಯಗಳನ್ನು ನಿರ್ಮಿಸದ ಚಾಮುಂಡಿ ಬೆಟ್ಟ ಪ್ರಾಧಿಕಾರಕ್ಕೆ, ಹಗಲು ದರೋಡೆ ಮಾಡ್ತಿರುವ ಚಾಮುಂಡಿ ಬೆಟ್ಟ ಪ್ರಾಧಿಕಾರಕ್ಕೆ, ಡ್ರೈ ಫ್ರೂಟ್ಸ್ ಬಾದಾಮಿ ಹಾಲನ್ನು ನೀಡಿದ ರಾಜ್ಯ ಸರ್ಕಾರಕ್ಕೆ, ಡ್ರೈ ಫ್ರೂಟ್ಸ್ ಬಾದಾಮಿ ಹಾಲನ್ನು ನೀಡುತ್ತೇವೆ ಎಂದು ಹೇಳಿ ನೀಡಿದ ರಾಜ್ಯ ಸರ್ಕಾರಕ್ಕೆ, ಚಾಮುಂಡಿ ಬೆಟ್ಟ ಪ್ರಾಧಿಕಾರಕ್ಕೆ.